ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಹಸುಗಳ ಸಾಕಾಣಿಕೆ ಮಾಡಿ ಪ್ರತಿದಿನ 150 ಲೀಟರ್ ಹಾಲು ಸಂಗ್ರಹಣೆ ಮಾಡುವ ಸಾಮರ್ಥ್ಯ ಹೊಂದಿರುವ ಶಿರಾತಾಲೂಕಿನ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಹಾಲು ಉತ್ಪಾದಕರ ಸಂಘ ಸ್ಥಾಪನೆ ಮಾಡಿ ಹೈನುಗಾರಿಕೆಯನ್ನು ಪ್ರೋತ್ಸಾಹಿಸಿ ಬಡ ರೈತ ಕುಟುಂಬಗಳ ಆರ್ಥಿಕ ಪ್ರಗತಿಗೆ ಆದ್ಯತೆ ನೀಡುವುದೇ ನನ್ನ ಗುರಿ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ SR Gowda ಹೇಳಿದರು. ಶಿರಾತಾಲೂಕಿನ ಮೇಲುಕುಂಟೆ ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಹನುಮನಹಳ್ಳಿ ಹಾಲು ಉತ್ಪಾದಕರ ಸಂಘದ ನೂತನ ಕಟ್ಟಡ ಶುಕ್ರವಾರ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಹಾಲಿನ ಉತ್ಪಾದನೆ ಹೆಚ್ಚಾದಂತೆ ಮಾರುಕಟ್ಟೆಯನ್ನು ವಿಸ್ತರಿಸಿಕೊಳ್ಳುವ ಅವಶ್ಯಕತೆ ಇದ್ದು, ನಂದಿನಿ ಹಾಲು ದೇಶದಲ್ಲಿಯೇ ಗುಣಮಟ್ಟದ ಹಾಲು ಎಂಬ ಹೆಗ್ಗಳಿಕೆ ಪಾತ್ರವಾಗಿದ್ದು, ನಂದಿನಿ ಸಾವಿರಾರು ರೈತ ಕುಟುಂಬಗಳ ಜೀವನಾಡಿಯಾಗಿದೆ. ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಕಳೆದ 10 ವರ್ಷಗಳಿಂದ ಉತ್ಪಾದಕರ ಧ್ವನಿಯಾಗಿ ಕೆಲಸ ಮಾಡಿದ್ದೇನೆ. ಮುಂದಿನ 5 ವರ್ಷ ಅವಧಿಯಲ್ಲಿ ತಾಲೂಕಿನಲ್ಲಿ ಹೈನುಗಾರಿಕೆಯನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಕ್ಷೀರಕ್ರಾಂತಿ ಮಾಡಬೇಕೆಂಬ ನನ್ನ ಸಂಕಲ್ಪಕ್ಕೆ ಎಲ್ಲರೂ ಶಕ್ತಿ ತುಂಬುವ ಕೆಲಸ ಮಾಡಬೇಕು. ಹಾಲು ಉತ್ಪಾದಕರ ಅಭಿವೃದ್ಧಿಯೇ ನನ್ನ ಧ್ಯೇಯ ಮತ್ತು ಗುರಿ ಎಂದರು. ತುಮಕೂರು ಹಾಲು ಒಕ್ಕೂಟದ ಹಾಲು ಮತ್ತು ಶೇಖರಣಾ ವ್ಯವಸ್ಥಾಪಕ TV Srinivas ಮಾತನಾಡಿ, ಶಿರಾ ಭಾಗದಲ್ಲಿ ಹೈನುಗಾರಿಕೆಗೆ ಉತ್ತಮ ವಾತಾವರಣವಿದ್ದು, ಗುಣಮಟ್ಟದ ಹಾಲನ್ನು ಡೈರಿಗೆ ಹಾಕುವ ಮೂಲಕ ಹೆಚ್ಚು ಹೆಚ್ಚು ಲಾಭವನ್ನು ರೈತರು ಪಡೆಯುವಂತಾಗಬೇಕು ಎಂದರು. ಮೇಲುಕುಂಟೆ ಗ್ರಾಮಪಂಚಾಯಿತಿ ಮಾಜಿ ಅಧ್ಯಕ್ಷ TD Narasimhamurthy ಮಾತನಾಡಿ, ಕಳೆದ 10 ವರ್ಷಗಳಿಂದ ಹೈನುಗಾರಿಕೆ ಮಾಡುವ ರೈತರಿಗೆ ಹೆಚ್ಚು ಪ್ರೋತ್ಸಾಹ ನೀಡಿ ಶಕ್ತಿ ತುಂಬಿದ ಕಾರಣ ಶಿರಾ ತಾಲೂಕಿನಲ್ಲಿ ಹೈನುಗಾರಿಕೆ ಹೆಚ್ಚಾಗಲು ಕಾರಣವಾಗಿದೆ. ತಾಲೂಕಿನಲ್ಲಿ 130 ಹಾಲು ಉತ್ಪಾದಕರ ಸಂಘಗಳನ್ನು ಸ್ಥಾಪನೆ ಮಾಡಿ ಕ್ಷೀರಕ್ರಾಂತಿಯನ್ನೇ ಮಾಡಿದ ನಿಜವಾದ ಭಗೀರಥ SR Gowda ಎಂದರು. ಇದೇ ಸಂದರ್ಭದಲ್ಲಿ ನೂತನ ಸಂಘದ ಕಟ್ಟಡ ನಿರ್ಮಾಣಕ್ಕೆ 2.5 ಲಕ್ಷ ರೂಪಾಯಿ ಚೆಕ್ ವಿತರಣೆ ಹಾಗೂ ಹಸುಗಳ ಇನ್ಸೂರೆನ್ಸ್ ಬಾಂಡ್ಗಳನ್ನು ರೈತರಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೇಲುಕುಂಟೆ ಗ್ರಾಮಪಂಚಾಯತ್ ಅಧ್ಯಕ್ಷ ಲಕ್ಷ್ಮಣ್, ಸದಸ್ಯ ಜ್ಯೋತಿ ನರಸಿಂಹಮೂರ್ತಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ರಾಮಣ್ಣ, ಮಾಜಿ ಅಧ್ಯಕ್ಷ HB Himantaraju, ಉಪಾಧ್ಯಕ್ಷ ಕೃಷ್ಣಪ್ಪ, ತುಮುಲ್ ತಾಲೂಕು ವ್ಯವಸ್ಥಾಪಕ ಬಿ ಗಿರೀಶ್, ವಿಸ್ತರಣಾಧಿಕಾರಿಗಳಾದ BR Chaitra, N Kiran Kumar, ಸಮಾಲೋಚಕ ದಯಾನಂದ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಯೋಜನಾಧಿಕಾರಿ Sadashivagowda, doctor Srikanth, chemist PM Babu Fakruddin, ಕಾರ್ಯದರ್ಶಿ HR Shivalingaraju, ಮುಖಂಡರಾದ HC Gururaju, HB Kumaraswamy, ಸಂಘದ ನಿರ್ದೇಶಕರಾದ ಬಾಲಕೃಷ್ಣಪ್ಪ, ಲುಕ್ಕಣ್ಣ, ರಾಮಚಂದ್ರಪ್ಪ, ರಂಗಸ್ವಾಮಿ, ರಂಗನಾಥ್, ಕಾಂತರಾಜು, ಚೇತನ್, ತ್ರಿವೇಣಿ, ಮುಖ್ಯ ಶಿಕ್ಷಕರು ನರಸಿಂಹರಾಜು, ಶಿಕ್ಷಕ ರಾಮಣ್ಣ ಸೇರಿದಂತೆ ಹಾಲು ಉತ್ಪಾದಕರು ಉಪಸ್ಥಿತರಿದ್ದರು.
ತಕ್ಕಂಥ ನಿಟ್ಟಿನಲ್ಲಿ ನಾನು ನನ್ನ ಪ್ರಯತ್ನವನ್ನು ಹಾಕ್ಬೇಕಾಗ್ತತೆ. ಅದನ್ನು ಪ್ರಾಮಾಣಿಕವಾಗಿ, ಹೆಚ್ಚು ಜವಾಬ್ದಾರಿಯುತವಾಗಿ ನಮ್ಮ ರೈತರಿಗೆ, ನಮ್ಮ ಉತ್ಪಾದಕರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀನಿ ಎಂಬ ಮಾತನ್ನು ಕೂಡ ನಾನು ಮತ್ತೊಮ್ಮೆ ಹೇಳ್ತೀನಿ. ಈಗಾಗಲೇ ಕಳೆದ 10 ವರ್ಷಗಳಲ್ಲೂ ಕೂಡ ನಾನು ಎಲ್ಲೂ ಕೂಡ ನೀವು ನನಗೆ ಕೊಟ್ಟಂತಹ ಪ್ರತಿ ಒಂದೊಂದು ಓಟಿಗೂ ಕೂಡ ಒಂದೊಂದು ಬೆಲೆಯನ್ನ, ಅದಕ್ಕೆ ಬೇಕಾದಂಥ ತೂಕವನ್ನು ನಾನು ಕೊಟ್ಟಿದ್ದೀನಿ. ಎಲ್ಲೂ ಕೂಡ ಈ ಒಂದು ವ್ಯವಸ್ಥೆಗೆ ನಾನು ದ್ರೋಹ ಬಗೆದಲೆ ಈ ವ್ಯವಸ್ಥೆನ ಉತ್ತಮಪಡಿಸೋದಿಕ್ಕೆ, ಹೈನುಗಾರಿಕೆಯಲ್ಲಿ ನಮ್ಮ ರೈತರು ಇನ್ನೂ ಹೆಚ್ಚು ಪಾಲ್ಗೊಳ್ಳೋದಿಕ್ಕೆ, ಅವ್ರಿಗೊಂದು ಶಕ್ತಿಯನ್ನ ಕೊಡೋಂಥ ಮಟ್ಟಕ್ಕೆ ಈಗಾಗಲೇ ನಾನು 10 ವರ್ಷದಲ್ಲೂ ಕೂಡ ನಿರಂತರವಾಗಿ ಕೆಲಸ ಮಾಡಿದ್ದೀನಿ. ಮುಂದಿನ 5 ವರ್ಷ ಏನು ನೀವು ಅಧಿಕಾರವನ್ನು ಕೊಟ್ಟಿದ್ದೀರಾ, ಅದನ್ನು ಪ್ರಾಮಾಣಿಕವಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಈಗಾಗಲೇ ನನಗೆ ಬಹಳಷ್ಟು ಜನ ಹೇಳಿದ್ರು, ಈ ಹಿಂದೆ ನನಗೆ ಕೆಲಸ ಮಾಡಿರ್ತಕ್ಕಂಥ, ಈ ಹಿಂದಿಲಿ ನಿರ್ದೇಶಕರುಗಳಾಗಿರ್ತಕ್ಕಂಥ ಹಲವಾರು ಇವತ್ತು ನಿರ್ದೇಶಕರುಗಳು ಕೂಡ ನನಗೆ ಹಾದಿಯನ್ನು ಹಾಕೊಟ್ಟಿದ್ದಾರೆ. ಬಹಳಷ್ಟು ಜನ ನಮ್ಮ ದೋಗೌಡರಿದ್ದಾರೆ, ಮುರಳಿಗಿರಿಯಪ್ಪನವರಿದ್ದಾರೆ. ಅವರ ಹಾದಿ ನಿಜಕ್ಕೂ ಕೂಡ ಉತ್ತಮವಾದಂತಹ ಒಂದು ಈ ತಾಲೂಕಿನಲ್ಲಿ ಒಂದು ವ್ಯವಸ್ಥೆಯನ್ನ ತರೋದಿಕ್ಕೆ, ಹಾಲಿನ ಉತ್ಪಾದನೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗೋದಿಕ್ಕೆ ಅವರು ಹಾಕೊಟ್ಟಂತಹ ಹಾದಿಯನ್ನೇ ಕೂಡ ಇವತ್ತು ನಾನು ಕೂಡ ಅನುಸರಿಸ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಮೂಡ್ಲಿಗಿರಿಯಪ್ಪನವರ 15 ವರ್ಷದ ಅವಧಿನಲ್ಲಿ ಅವರು ಕೂಡ ಈ ತಾಲೂಕಿನಲ್ಲಿ ಸಾಕಷ್ಟು ಸಹಕಾರ ಸಂಘಗಳನ್ನ ಪ್ರಾರಂಭ ಮಾಡಿ ಅವಕ್ಕೆ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಶಕ್ತಿಯನ್ನು ತುಂಬಿದ್ರು. ಅದಕ್ಕೆ ನಾನು ಜೀವವನ್ನು ಕೊಡ್ತಕ್ಕಂಥ, ಅದನ್ನು ಪುನಶ್ಚೇತನವನ್ನು ಕೊಡ್ತಕ್ಕಂಥ, ಅವಕ್ಕೆ ಹಲವಾರು ರೀತಿಯಲ್ಲಿ ಕಟ್ಟಡಗಳನ್ನು ಮಾಡ್ತಕ್ಕಂಥ, ಅವಕ್ಕೆ ಒಂದು ಏನು ಮೂಲಭೂತ ಸೌಕರ್ಯಗಳನ್ನು ನಮ್ಮ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಈ ತಾಲೂಕಿನಲ್ಲಿ ಇವತ್ತೇನು ಹೈನುಗಾರಿಕೆ ಹೆಚ್ಚು ಇವತ್ತು ಬೆಳೆಯೋದಿಕ್ಕೆ ನಮ್ಮ ಹಿಂದಿನ ಎಲ್ಲ ನಿರ್ದೇಶಕರುಗಳ ಮತ್ತು ನನ್ನ ಪಾಲು ಕೂಡ ಇದರಲ್ಲಿ ಇದೆ ಎಂಬ ಮಾತನ್ನು ಕೂಡ ಹೇಳ್ತಾ, ಇದಕ್ಕೆ ಈ ಒಂದು ನೂತನ ಕಟ್ಟಡ ಇವತ್ತು ವಿಶೇಷವಾಗಿ ಒಳ್ಳೆಯ ದಿನ ನೀವು ಪ್ರಾರಂಭ ಮಾಡಿದ್ದೀರಾ. ಇದನ್ನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಹಾಲನ್ನು ಉತ್ಪಾದನೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇದು ಕೆಲಸವನ್ನು ಮಾಡೋದ್ರ ಮುಖಾಂತರ ಈ ಗ್ರಾಮದಲ್ಲಿರ್ತಕ್ಕಂಥ ರೈತರಿಗೆ ಈ ಒಂದು ಕೇಂದ್ರದಿಂದ ಒಂದು ಒಳ್ಳೆಯ ಆರ್ಥಿಕ ಶಕ್ತಿ, ಅವರ ಒಂದು ಜೀವನಕ್ಕೆ ಒಂದು ಭದ್ರತೆಯನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಲಿ. ಆ ಮುಖಾಂತರ ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆನಲ್ಲಿ ಇರ್ತೀನಿ. ಮತ್ತು ನಮ್ಮ ನರಸಿಂಹಮೂರ್ತಿ ಹೇಳ್ದಂಗೆ 1000 ಲೀಟರ್ ನೀವು ಹಾಲು ಹಾಕಿದ ದಿನ ಇದೊಂದು BMC ಕೇಂದ್ರವನ್ನು ನಾನು ಮಾಡ್ತೀನಿ ಅಂತಲೂ ಕೂಡ ಮತ್ತೊಮ್ಮೆ ಹೇಳ್ತಾ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು.
ಗೊತ್ತಿರ್ಬೋದು, ನಾನು ಬೇರೆ ವಿಚಾರ ಮಾತಾಡೋಕೆ ನಮ್ಮ ಶಿರಾ ತಾಲೂಕು ತೀವ್ರವಾದಂತಹ ಒಂದು ಬರಗಾಲದ ಹಿನ್ನೆಲೆ ಇರ್ತಕ್ಕಂಥ ತಾಲೂಕು ಇದು. ಕಳೆದ 100 ವರ್ಷಗಳಲ್ಲಿ ತಗೊಂಡ್ರೆ 58 ವರ್ಷ ಶಿರಾ ತಾಲೂಕಲ್ಲಿ ಬರ ಇದೆ. 58 ವರ್ಷ ಅಂದ್ರೆ 50% ಹೆಚ್ಚಿನದಾಗಿ ನಾವು ಬರವನ್ನೇ ನೋಡ್ಕೊಂಡು ಬಂದಿರತಕ್ಕಂಥ ಜನ. ಆದ್ರೂ ಸಹ ಇಲ್ಲಿ ಒಂದು ಕುರಿಯನ್ನವರು ಯಾವ ರೀತಿ ಕ್ಷೀರ ಕ್ರಾಂತಿ ಮಾಡೋದು, ಆ ರೀತಿ ನಮ್ಮ ಮೂರು ಬಾರಿ ಆಯ್ಕೆ ಇರ್ತಕ್ಕಂಥ SR ಗೌಡರು ಈ ಭಾಗದ ಕ್ಷೀರ ಕ್ರಾಂತಿಯ ಭಗೀರಥ ಅಂದ್ರೂ ಸಹ ತಪ್ಪಾಗ್ಲಾರದು. ಯಾಕೆಂತಂದ್ರೆ ಇರ್ತಕ್ಕಂಥ ನಮ್ಗೆ ಒಂದು 200 ಟೌನ್ ಬಿಟ್ಕೊಂಡು ನಮ್ಗೊಂದು 250 ರೆವಿನ್ಯೂ ಹಳ್ಳಿಗಳು ಬರುತ್ತೆ ಶಿರಾ ತಾಲೂಕಲ್ಲಿ. ಈಗಾಗಲೇ ಇದರಲ್ಲಿ 130ಕ್ಕೆ ಹಾಲು ಉತ್ಪಾದಕರ ಸಂಘಗಳು ನಿಂತಿದೆ. ಯಾಕೆಂತಂದ್ರೆ ಒಂದ್ ಸಂಘ ಒಂದೂರಲ್ಲಿ ಒಂದ್ ಸಂಘ ಇದೆ ಅಂತಂದ್ರೆ ಅಲ್ಲಿ ಒಂದು 150 ಕುಟುಂಬ ಅದ್ರಲ್ಲಿ ಸೇರ್ಕೊಂಡಿರುತ್ತೆ. ಆ 150 ಕುಟುಂಬ ಜೀವನ ಆಸರೆ ಆಗಿರ್ತಕ್ಕಂಥ 500 ಜನ ಇರ್ತಾರೆ. ಅದ್ರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥವ್ರು ಒಂದು 650-700 ಜನ ಇರ್ತಾರೆ. ಇವರ ಒಂದು ಬದುಕು ಪ್ರತಿ ದಿವಸ ಇದ್ರ ಮೇಲೆ ನಡಿಬೇಕಾಗಿದೆ. ಬರಗಾಲ ಇಟ್ಕೊಂಡು ವ್ಯವಸಾಯ ಮಾಡಕ್ಕಾಗ್ತಾ ಇಲ್ಲ. ಒಂದು ಮಾನ್ಸೂನ್ ಜೂಜಾಟ ಆಗ್ಬಿಟ್ಟಿದೆ ನಮಗೆ ಬೆಳೆ. ಹೆಚ್ಚಾಗಿ ಮಳೆ ಬಂದು ಶೇಂಗಾ ಬೆಳೆ ಹೋಗುತ್ತೆ, ಮಳೆ ಇಲ್ಲ ಶೇಂಗಾ ಬೆಳೆ ಹೋಗುತ್ತೆ. ಈ ಮಧ್ಯದಲ್ಲಿ ಏನ್ ಮಾಡ್ಬೇಕು ಅಂತ ರೈತರು ನೋಡ್ಕೊಂಡಾಗ ನಮ್ಗೆ ಇದು ಕಸುಬು, ಉಪಕಸುಬು ಸಿಕ್ಕಿದ್ದು ಈ ಹೈನುಗಾರಿಕೆ. ಈ ಹೈನುಗಾರಿಕೆ ಇವತ್ತಿಲ್ಲ ಅಂತಂದ್ರೆ ಎಷ್ಟು ಕುಟುಂಬಗಳು ಬೀದಿಗೆ ಬರ್ತಿದ್ವು ಅಂತಕ್ಕಂಥದ್ದು ನಾವು ಊಹಿಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹೆಚ್ಚಿನದಾಗಿ ಶಿರಾ ತಾಲೂಕಲ್ಲಿ ಇದೇ ಒಂದು ಬದುಕು ಅಂತ ಅವರು ಸಹ ಹೊರಟಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಹೈನುಗಾರರಿಗೆ ಹೈನುಗಾರಿಕೆಯ ಒಂದು ಸವಲತ್ತುಗಳು ಇನ್ನೂ ಹೆಚ್ಚಿನದಾಗಿ ಇನ್ನೂ 100 ಸಂಘಗಳು ಆಗಲಿ, ಅವರೆಲ್ಲರಿಗೂ ಸಹ ಆ ಒಂದು ಹೈನುಗಾರರ ಕಷ್ಟಗಳಿಗೆ SR ಗೌಡರು ಸ್ಪಂದಿಸಲಿ ಅಂತ ಈ ಸಂದರ್ಭದಲ್ಲಿ ಆಗುತ್ತಾ, ಅದಕ್ಕೆ ಅವರಿಗೆ ಈಗಾಗಲೇ ನಮ್ಗೆ ಏನು ಸೊಸೈಟಿಗಳಿದೆ, ಆ ಸೊಸೈಟಿಯಲ್ಲಿ 85% ಭಾಗ 90% ಭಾಗ ಓಟ್ ಹಾಕಿದ್ದಾರೆ ಅವರಿಗೆ. 55 ಮತಗಳ ಅಂತರದಿಂದ ಮೂರನೇ ಬಾರಿ ಆಯ್ಕೆ ಆಗಿದ್ದಾರೆ. ನಾವ್ ಯಾರ ಗ್ರಾಮ ಪಂಚಾಯತಿ ನಿಂತ್ಕೊಂಡು ಒಂದ್ಸರಿ ನಿಂತ್ಕೊಂಡ್ರೆ ಇನ್ನೊಂದ್ಸರಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಅವರು ಮೂರನೇ ಬಾರಿ ಆಯ್ಕೆ ಆಗಿದೆ ಅಂದ್ರೆ ಅವರ ಒಂದು ಪ್ರಾಮಾಣಿಕ, ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾದಂತ ಕೆಲಸ ಏನಿದೆ ಅಂತ ನಾವು ಅದು ಅರ್ಥ ಮಾಡ್ಕೋಬೇಕಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ತನ್ನನ್ನೇ ತಾನು ತೊಡಗಿಸ್ಕೊಂಡಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಹೈನುಗಾರಿಕೆ ಸಹಾಯ ಮಾಡೋದಕ್ಕೆ ಅವರು ಅವರಾಗಿ ಅವರೇ ಸ್ವಂತ ದೇವರು ನಮ್ಮ ಶಿರಾ ತಾಲೂಕಿಗೆ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ರು ಸಹ ಈ ಸಂದರ್ಭದಲ್ಲಿ ತಪ್ಪಾಗಲಾರದು. ಅವರಿಗೆ ಇನ್ನೂ ಹೆಚ್ಚಿನ ಒಂದು ಈ ಹೈನುಗಾರಿಕೆಯಲ್ಲಿ ಹೈನುಗಾರಿಕಾ ರೈತರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನ ದೇವರು ಕೊಡ್ಲಿ ಅಂತ ಹಾರೈಸ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ತುಮಕೂರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿಯೂ ಸಹ ಬರಲಿ ಅಂತ ನಾನಾದ್ರು ಹಾರೈಸ್ತಾ ನಾನು ಎರಡು ಮಾತನ್ನು.
ನಮ್ಮೂರಲ್ಲಿ ಒಂದು ಹಾಲು ಉತ್ಪಾದಕರ ಸಂಘ ಕಟ್ಟಿದ್ದ ಒಂದು ಮಹತ್ವದ ಒಂದು ವಿಚಾರ. ನಮ್ಮೂರಿನ ಜನರು ಫಸ್ಟ್ ಬಂದ್ಬಿಟ್ಟಿಗೆ ಹಾಲು ತಗೊಳ್ಬೇಕಾಗಿತ್ತು. ಹನುಮಳ್ಳಿಯಲ್ಲಿ ಒಂದು ಡೈರಿ ತೆರಿಬೇಕು ಅಂತ ನಮ್ಮಲ್ಲಿ ಒಂದು ಚರ್ಚೆ ಆದಾಗ ನಮಗೆ ಫಸ್ಟ್ ಒಬ್ಬ ಕಾರ್ಯದರ್ಶಿ ಕೊರತೆ ಇತ್ತು. ಆ ಕಾರ್ಯದರ್ಶಿನ ಶಿವಲಿಂಗರಾಜು ಬೆಂಗಳೂರಲ್ಲಿ ಅವನು ಕೆಲಸ ಮಾಡ್ಕೊಂಡು ದಿನಗೂಲಿ ನೌಕರಾಗಿದ್ದ. ಅವನು ಕರೆಸ್ಕೊಂಡು, ಇಲ್ಲ ನಮ್ಮೂರಲ್ಲಿ ಒಂದು ಡೈರಿ ಮಾಡ್ಬೇಕು, ಅದಕ್ಕೆ ಕಾರ್ಯದರ್ಶಿ ನೀನೇ ಆಗ್ಬೇಕು, ನಾವೆಲ್ಲ ಸಹಕಾರ ನಿನಗಿದೆ, ನೀನ್ ಮಾಡ್ಲೇಬೇಕು ಅಂದಾಗ, ಆಯ್ತು ನಾನ್ ಮಾಡಕ್ ಒಪ್ಪತ್ಕೊಳ್ತೀನಿ, ಜನ ಗ್ರಾಮಸ್ಥರು ಒಪ್ಪಿದೆ, ನಂದೇನ್ ಅಭ್ಯಂತರ ಇಲ್ಲ ಅಂದ್ರು. ಆದ್ರೂ ನಮ್ಮ ಹೋರಾಟ ನಿಲ್ಲಿಲ್ಲ. ಇದೇ ಪಕ್ಕದ ಊರು ಬಂದ್ಕುಂಟೆ ಮಾಜಿ ಕಾರ್ಯದರ್ಶಿಗಳು ಯರ್ರಣ್ಣನವರು ನಮ್ಮೂರಿಗೆ ಡೈರಿ ರಿಲೀವ್ ಮಾಡ್ಕೊಡಪ್ಪ ಅಂತ ಹೇಳಕ್ ಹೋದಾಗ, ಅವ್ರು ನಮ್ಮನ್ನ ರೆಸ್ಪಾನ್ಸ್ ಮಾಡ್ಲಿಲ್ಲ. ನಾವೊಂದು ಲೆಟರ್ ತಗೊಂಡೋಗಿದ್ದು ಅವ್ರ ಕೈಗೂ ಇಸ್ಕೊಳ್ಳಿಲ್ಲ. ಪ್ರತ್ಯಕ್ಷ ಸಾಕ್ಷಿ ನಾನು ಕಾರ್ಯದರ್ಶಿಗೆ ಹೋಗಿದ್ವಿ, ಅವ್ರ ಕೈ ತಗೊಳ್ಳಿಲ್ಲ. ನಾನ್ ತಗೊಂಡೆ, ಬೇಡಪ್ಪ ನೀನ್ ತಗೋಬೇಡ, ಅಧ್ಯಕ್ಷ ಚೇಂಬರ್ ಯಾವುದು, ಅಧ್ಯಕ್ಷ ಚೇಂಬರ್ ಅಲ್ಲಿ ಇಟ್ಟು ಹೋಗ್ತೀವಿ, ಅಧ್ಯಕ್ಷ ಚೇಂಬರ್ ತೋರ್ಸೋ ಅಂದ್ವಿ. ಇಲ್ಲ ಅಧ್ಯಕ್ಷ ಅಂದ್ರು, ಇಲ್ಲ ಫೋನ್ ನಂಬರ್ ಕೊಡಿ ಇಲ್ಲಿಗೆ ಕರೆಸ್ತೀವಿ ಅಂದ್ವಿ. ಏ ಇಲ್ಲ ನಾನೇ ಕೊಡ್ತೀನಿ ಕೊಡ್ರಿ ಅಂದ್ರು. ಸರಿ ಆಯ್ತು, SR ಗೌಡ್ರು ಅದು ಸಾರಿ ಎರಡ ಕೈ ಕೊಟ್ವಿ, ಅವರು ತಲುಪಿಸಿರು. ತಿರುಗಿ ನಮ್ಗೆ ರೆಸ್ಪಾನ್ಸ್ ಇಲ್ಲ, ಮತ್ತೆ ಅವ್ರು ನಮಗೆ ಸ್ಪಂದಿಸಲಿಲ್ಲ. ನಾವು ಕೊಟ್ಟಿಲ್ಲ ಲೆಟರ್ ಅಲ್ಲೇ ಇತ್ತು. ಅಲ್ಲಿನ ಅಧ್ಯಕ್ಷ ಹತ್ರ ಹೋಗಿ ಕೇಳಿದಾಗ, ಏ ನನಗೆ ಈ ಗ್ರಾಮಕ್ಕೆ ಗೊತ್ತಿಲ್ಲ ಈ ವಿಚಾರ, ಅನುಮನೆ ಡೈರಿ ಮಾಡೋದು ಅಂದಾಗ ತಿರ್ಗಾ ಎರಡವರು ತಿರ್ಗಿ ಮತ್ತೆ ಸ್ಪಂದಿಸಿಲ್ಲ. ಅವರಲ್ಲಿ ಏನು ಗೊಂದಲ ಇತ್ತ ಗೊತ್ತಿಲ್ಲ, ಅದು ಅನುಮನೆ ಬಿಟ್ಕೊಟ್ರೆ ಬಂದ್ಬಿಟ್ಟಿಗೆ ಆದಾಯ ಕಮ್ಮಿ ಆಗುತ್ತಾ ಏನೋ ಅಂತ ಉದ್ದೇಶ ಇತ್ತು ಅವ್ರಿಗೆ. ಅವರು ಈ ವಿಚಾರವಾಗಿ ಅವ್ರ ಹತ್ರ ಹೋದಾಗ ಹನುಮನಹಳ್ಳಿಯಲ್ಲಿ ಡೈರಿ ಮಾಡ್ರಿ, ನಾನ್ ಸಪೋರ್ಟ್ ಆಗಿರ್ತೀನಿ, ನಿಮ್ಗೆ ಏನ್ ಬೇಕು ಸಹಾಯ ನಾನು ಮಾಡ್ತೀನಿ. ಅವತ್ತು ಇಮ್ಮಿಡಿಯೇಟ್ ಆಗಿ ಅವತ್ತೇ ಉದ್ಘಾಟನೆ, ಅವತ್ತೇ ಹಾಲರಿಯ ಸ್ಥಿತಿ ಮಾಡಿದ್ರು ಹನುಮನಹಳ್ಳಿಯಲ್ಲಿ. ಹಾಗೂ ಈ ಒಂದು ಸಂಘಕ್ಕೆ ಒಂದು ಒಳ್ಳೆ ಉತ್ತಮವಾದ ಕಟ್ಟಡವನ್ನು ಮಾಡಿಸಿಕೊಂಡಿದ್ದಾರೆ. ಶಿರಾ ತಾಲೂಕಿನ ಈ ಬರದ ನಾಡಿನ ಭಗೀರಥ, ಕ್ಷೀರ ಕ್ರಾಂತಿಯ ಭಗೀರಥ SR ಗೌಡರನ್ನು ತಪ್ಪಾಗಲಾರದು.
ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಒಂದು ಸುಂದರವಾದ ಪರಿಸರದಲ್ಲಿ ಚಿಕ್ಕ ಚೊಕ್ಕದಾದ ಒಂದು ಬಿಲ್ಡಿಂಗ್, ನೂತನ ಕಟ್ಟಡ ನಿಂತಿದೆ. ಇದು ತುಂಬಾನೇ ಖುಷಿ ತರುವಂತ ವಿಷಯ ಆಗಿದೆ. ಯಾಕಂತಂದ್ರೆ ಹಾಲು 300ರಿಂದ 320 ಲೀಟರ್ ಹಾಲಿದೆ. ಆ ಹಾಲಿನ ಕ್ವಾಲಿಟಿ ಕೂಡ ಇದೆ ಅಂತ ಕೇಳ್ಕೊಂಡಿದ್ದೀನಿ. ಹಾಗಾಗ್ಬಿಟ್ಟು ಸಂಘ ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥದ್ದು ಹಾಲಿರ್ಬೇಕು, ಹಾಲಿನ ಜೊತೆಗೆ ಕ್ವಾಲಿಟಿ ಇರಬೇಕು. ಇವೆರಡು ಇತ್ತು ಅಂತ ಹೇಳಿದ್ರೆ ಆ ಸಂಘ ಖಂಡಿತವಾಗಿಯೂ ಸುಭದ್ರವಾಗಿ ನಡೀತದೆ ಅಂತ ಹೇಳಿ ನಾವು ಹೇಳ್ಬೋದು. ಸೊ ಅವೆರಡು ಇದೆ ಅಂತ ಹೇಳಿದ್ರೆ ಈ ಸಂಘಕ್ಕೆ ಉಜ್ವಲ ಭವಿಷ್ಯ ಇದೆ ಅಂತ ನಾನು ಅನ್ಕೊಂತೀನಿ. ಜೊತೆಗೆ ಇಲ್ಲಿರ್ತಕ್ಕಂಥ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ಬೇರೆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ನಮ್ಮ ಒಕ್ಕೂಟ ನಿರ್ದೇಶಕರು ಹೋಗ್ಬೇಕು, ನಾನು ಹೋಗ್ಬೇಕಾಗಿರೋದ್ರಿಂದ ಚಿಕ್ಕದಾಗಿ ನಾನು ಹೇಳ್ತೇನೆ. ಸೊ ಈ ಸಂಘಗಳ ಬೆಳವಣಿಗೆಗೆ ಮುಖ್ಯ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಹಾಗೂ ಇಲ್ಲಿ ಈ ಸಂಘಕ್ಕೆ ಈ ಒಂದು ನೂತನ ಕಟ್ಟಡ ಮಾಡಲಿಕ್ಕೆ ಕಾರಣಭೂತರಾದಂತ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಎಲ್ಲ ನಿರ್ದೇಶಕರು, ಕಾರ್ಯದರ್ಶಿಗಳಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ನಮ್ಮಲ್ಲಿ ಏನು ನಮ್ಮ ಹಾಲು ಒಕ್ಕೂಟದಲ್ಲಿ ಇರ್ತಕ್ಕಂಥ ಬಹಳಷ್ಟು ಏನು ಪೂರಕವಾದ ವಿಷಯಗಳು ಸುಮಾರಷ್ಟು ಇದೆ. ಬಹುಶಃ ಕೆಲವೊಂದು ವಿಷಯ ನಿಮ್ಗೆ ಗೊತ್ತಿದೆ. ಆ ಹಾಲಿನ ಕ್ವಾಲಿಟಿ, ಹಾಲಿನ ಏನು ಅದರ ಎರಡು ತರದ ಕ್ವಾಲಿಟಿಗಳಿರ್ತವೆ. ಒಂದು ಬಯೋಲಾಜಿಕಲ್ ಕ್ವಾಲಿಟಿ ಅಂತ ಇರ್ತದೆ, ಇನ್ನೊಂದು ಅದರಲ್ಲಿರ್ತಕ್ಕಂಥ SNF ಇರ್ತವೆ. ಸೊ ಇವುಗಳು ಮುಖ್ಯವಾಗಿ ಇರಬೇಕು ಅಂತ ಹೇಳಿದ್ರೆ ಹಾಲಿನ ಒಕ್ಕೂಟಗಳೊಂದಿಗೆ ನಿರಂತರ ಸಂಪರ್ಕ ಇಟ್ಕೊಂಡ್ಬಿಟ್ಟು ಒಕ್ಕೂಟದಲ್ಲಿ ಕೊಟ್ಟಿರ್ತಕ್ಕಂಥ ಏನೇನು ಸೌಲಭ್ಯಗಳಿದ್ದಾವೆ, ಪಶು ಆಹಾರ ಇರ್ಬೋದು, ಪೂರಕ ಪಶು ಆಹಾರಗಳಿರ್ಬೋದು, ಸೊ ಇವುಗಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ರೆ ಪರಿಸರ ಒಳ್ಳೆದಿದೆ, ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಬರ್ತಕ್ಕಂಥ ಬಹುಶಃ ನಾನು ನೋಡಿರ್ತಕ್ಕಂಥ ಆ ದಾರಿಲಿ ಬರ್ತಾಗ ನೋಡಿದೆ ಸುಮಾರಷ್ಟು ಜನಗಳು ಆರೋಗ್ಯಕರವಾಗಿದೆ. ಸೊ ಆರೋಗ್ಯಕರವಾದ ದನ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಹಾಲಿನ ಕ್ವಾಲಿಟಿ, ಕ್ವಾಂಟಿಟಿ ಎರಡೂ ಚೆನ್ನಾಗಿರ್ತದೆ, ದನನೂ ಚೆನ್ನಾಗಿರ್ತದೆ. ಸೊ ಈ ಏನು ನಮ್ಮ ಒಕ್ಕೂಟದಲ್ಲಿ ಇರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಇನ್ನೂ ಆ ಸಂಘವು ಮತ್ತಷ್ಟು ಎತ್ತರಕ್ಕೆ ಏರಿ ಅಂತ ಆಶಿಸುತ್ತಾ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.